ನಮಸ್ತೆ ಗಾಯ್ಸ್, ಇದು ನನ್ನ ಮಾರ್ನಿಂಗ್ ಡೈಲಿ ಬ್ಲಾಗ್ ಆಗಿರುತ್ತೆ. ನನ್ನ ಮಗಳು ಐದು ಗಂಟೆಗೆ ಎದ್ದಿದ್ಲು. ಐದು ಗಂಟೆಗೆ ಎದ್ದಿದ್ಲು. ಆರು ಗಂಟೆ ಏಳು ಗಂಟೆ ಒಳಗಡೆನೇ ಆಡ್ತಾ ಇರ್ತಾಳೆ. ನೆಕ್ಸ್ಟ್ ನಾನು ಈ ಬೆಳಗ್ಗೆ ಎದ್ದಾಗಂತೂ ಯಾವ ಕೆಲಸನೂ ಆಗಲ್ಲ. ಈ ಚಳಿ ಟೈಮಲ್ಲಂತೂ ಯಾವ ಕೆಲಸನೂ ಮಾಡೋಕ್ಕೆ ಆಗಲ್ಲ. ಹಂಗೆ ಕಿಟಕಿ ಸ್ವಲ್ಪ ಬೆಳಕು ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಗಾಳಿ ತಗೊಂಡು ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡಿಸ್ತಾಯಿದ್ದೆ. ನನಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬಾ ಇಷ್ಟ. ಮಾರ್ನಿಂಗ್ ಜೊತೆ ಅವಳ ಜೊತೆಲೇ ಯಾವಾಗಲೂ ಇರ್ತೀನಿ ನಾನು. ನೆಕ್ಸ್ಟು ಅವಳ ಜೊತೆಲೇ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡೋದು ನಾನು. ಅವಳು ರೆಡಿ ಮಾಡೋದು ಮತ್ತು ಬೆಳಿಗ್ಗೆ ಸ್ವೆಟ್ರ್ ಹಾಕೋದು. ಚಳೀಲಿ ಯಾ ಮಕ್ಳಿಗಂತೂ ಯಾವಾಗಲೂ ಸ್ವೆಟರ್ ಹಾಕ್ದಂಗೆ ಇರಬೇಕು. ಈ ಸೀಸನಲ್ಲಿ ಇದೊಂದು ಮಂತ್ ಕಳೆಗಂಟು ಫುಲ್ಲು ಚಳಿನೇ ಇರುತ್ತೆ. ಮಕ್ಕಳಿಗೆ ಯಾವಾಗಲೂ ಸ್ವೆಟರಲ್ಲೇ ಇರಬೇಕು. ನನ್ನ ಮಗಳಿಗೆ ಸ್ವೆಟ್ರ್ ಹಾಕಿ ಮುದ್ದಾಡ್ತಾ ಇದ್ದೆ. ಮುದ್ದಾಡ್ಕೊಂಡು ಅವಳನ್ನು ಎತ್ಕೊಂಡು ನಮ್ಮ ಅಜ್ಜಿ ಹತ್ರ ಬಿಟ್ಟೆ. ಯಾಕಂತಂದರೆ ಅವಳು ಮಾರ್ನಿಂಗ್ ಅವ್ರ ಅಜ್ಜಿ ಹತ್ರ ಹೋದ್ಲು. ನಾನಂತೂ ವ್ಯೂಸ್ ನೋಡಿ, ವ್ಯೂಸ್ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇನಂತೂ ನಂಗೆ ತುಂಬ ಇಷ್ಟ. ನಾನು ಇನ್ನೂ ನೆಕ್ಸ್ಟ್ ವೀಡಿಯೋ ಓಲ್ಡ್ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಗಿಡಗಳನ್ನ ತೋರಿಸ್ತೀನಿ ಅಂತ. ನೋಡಿ, ನಮ್ಮ ಹತ್ರ ಈ ಥರ ಸಣ್ಣ ಸಣ್ಣ ಪುಟ್ಟ ಗಿಡಗಳು ಇನ್ನೂ ಇದೆ, ನಾನು ಬೇರೆ ಬ್ಲಾಗಲ್ಲಿ ತೋರಿಸ್ತೀನಿ. ನೆಕ್ಸ್ಟು ಫೇಸ್ ವಾಶ್ ಮಾಡಿ ಫೇಸ್ ಕ್ರೀಮ್ ಹಾಕ್ಕೊಂಡು ನನಗೆ ಟೇಬಲ್ ಮತ್ತು ಊಟದ ಟೇಬಲೆಲ್ಲ ನೀಟಾಗಿರಬೇಕು. ಫೇಸ್ ಕ್ರೀಮ್ ಹಾಕ್ಕೊಂಡು ನಾನು ಅದನ್ನು ನೀಟ್ ಮಾಡಿಬಿಟ್ಟು ಹೊರ್ಗಡೆ ಹೋಗ್ತೀನಿ. ನನಗೆ ನನಗೆ ಟೇಬಲ್ ನೀಟಾಗಿಲ್ಲ ಅಂತಂದರೆ ಏನೋ ಒಂಥರ ಮುಜುಗರ ಆಗುತ್ತೆ. ಯಾವಾಗಲೂ ಅಷ್ಟೇ ನನಗೆ ನೀಟಾಗಿರಬೇಕು. ಅದಕ್ಕೆ ಟೇಬಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಹೊರ್ಗಡೆ ಹೋದೆ. ಹ್ಞೂ ಸೂರ್ಯನಿಗೊಂದು ಹಾಯ್ ಮಾಡಿಬಿಟ್ಟು ಸ್ಕಿನ್ ಟಿನ್ ಮಾಡ್ತಾಯಿದ್ದೆ ನೋಡಿ. Good morning all. ಏನೇ ಹೇಳಿ ಬೆಳಗ್ಗೆ ಮಾರ್ನಿಂಗ್ ಫೇಸಲ್ಲಿ ಸ್ಮೈಲ್ ಇರಬೇಕು. ಹ್ಞೂ ಮಾರ್ನಿಂಗ್ ಹಾಲು ಥರ ಕಳಿಸಿದ್ದೆ. ನನ್ನ ಮಗಳೂ ಹೋಗಿದ್ಲು. ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗಳು ಅವರಿಬ್ಬರು ಹಾಲು ತಗೊಂಡು ಬರ್ತಾಯಿದ್ರು. ಅವಳು ವೀಡಿಯೋ ಮಾಡಬೇಡ ಮಾಡಬೇಡ ಅಂತಲೇ ಅಂತಿದ್ಲು.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಫೋಟೋ ಏನ್ ಮಾಡೋಣ, ಬನ್ನಿ ಇಲ್ಲಿ.
ನಡ್ರಿ ನೀವು, ನಮ್ಮ ಊರಳಿಕ ನಾ ಬರ್ತೀನಂತೆ.
ಬನ್ನಿ ಫಸ್ಟ್.
ಹಾಲು ತಗೊಂಡು ನೆಕ್ಸ್ಟ್ ನಾವು ಮಡ್ಗಿನ ಟೀ ಎಲ್ಲಾರು ಕಾಫಿ. ನನ್ನ ಮಗಳಿಗೆ ಹಾಲು ಫಸ್ಟು, ನೆಕ್ಸ್ಟ್ ಆಮೇಲೆ ಟೀ ಕಾಫಿ ಮಡಗ್ತೀನಿ. ಆಮೇಲೆ ನೋಡಿ, ಹಾಲು ಸ್ವಲ್ಪ ತಿಕ್ಕಾಗಿರುತ್ತೆ, ಸ್ವಲ್ಪ ನೀರು ಹಾಕಿ ಚಿಟಿಕೆ ಬೆಲ್ಲ ಹಾಕಬೇಕು. ಮಕ್ಕಳಿಗೆ ಬೆಲ್ಲ ಹಾಕೋದ್ರಿಂದ ಶೀತ ಕೆಮ್ಮು ಯಾವುದೂ ಇರಲ್ಲ. ನನ್ನ ಮಗಳು ಬೆಳಗ್ಗೆನೇ ಬಿಸ್ಕೆಟ್ ತಿಂತಾಯಿದ್ಲು ಹಾಗೂ ಹಾಲು ಕುಡಿಸ್ತಾಯಿದ್ದೆ. ಅವಳು ಜಾಸ್ತಿ ಹಾಲು ಕುಡಿಯಲ್ಲ, ಒಂದು ಸ್ವಲ್ಪನೇ ಕುಡಿಯೋದು. ಅವಳಿಗೆ ಹಾಲು ಕುಡಿಸ್ಬಿಟ್ಟು ನೆಕ್ಸ್ಟು ಅವಳು ಹಾಲು ಕುಡಿಯೋದೇ ಒಂದು ಹಠ. ಅವಳಿಗೆ ಸಾಹಸ ಹರಸಾಹಸ ಮಾಡಬೇಕು ನಾವು ಹಾಲು ಕುಡಿಸ್ಬೇಕಾದ್ರೆ ಅವಳಿಗೆ.
ಅದಕ್ಕೆ ಹಠ ಮಾಡಿ ಮಾಡಿ ಕುಡಿಸ್ತಿದ್ದೆ. ಮಕ್ಕಳು ಹೊಟ್ಟೆ ತುಂಬ ತುಂಬಿದ್ರೆ ನಮಗೂ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಎಲ್ಲ ಕರ್ಕೊಂಡೋಗಿ ಹಾಲು ಕುಡಿಸ್ತಾಯಿದ್ದೆ. ನಮ್ಮದಲ್ಲ ಗುರು ಕಾರು, ನಮ್ಮ ಪಕ್ಕದ ಮನೆಯವ್ರದ್ದು. ಅವ್ರ ಕಾರ್ ಮೇಲೆ ಕುಂಡಿಸ್ಕೊಂಡು ಹಾಲು ಕುಡಿಸ್ತಿದ್ದೆ. ಆಮೇಲೆ ಗೈಸ್ ನಮ್ಮದು ಆ ಕಾರು ಅಂತ ಅಂದ್ಕೊಬಿಡ್ತೀರಿ. ಅದಕ್ಕೆ ಫಸ್ಟೇ ಇನ್ಫಾರ್ಮೇಷನ್ ಕೊಟ್ಬಿಡೋದು ಒಳ್ಳೇದಲ್ವ. ಕಾರ್ ಮೇಲೆಲ್ಲ ಹತ್ಸಿ ಹಾಲೆಲ್ಲ ಕುಡಿಸ್ತಾ ಇದ್ದೆ ಅವಳಿಗೆ. ಅವಳಂತೂ ತುಂಬಾ ಹಠ ಮಾಡ್ತಾಯಿದ್ಲು. ಹಾಲಂತೂ ಕುಡಿಯೋಕ್ಕೆ ಹಠ ಅಂದರೆ ಹಠ. ಒಂದು ಲೋಟ ಹಾಲು ಕುಡಿಯೋಕ್ಕೆ ಹಠ. ಒಳ್ಳೆ ಮೇಕೆಗೆ ಹಾಲು ಕೊಡ್ತಾರಲ್ಲ ಹಂಗೆ ಕುಡಿಸ್ತಾ <laughs> ಕೊಡ್ತಾ ಇರ್ಬೇಕು ಅವಳಿಗೆ. ಹಾಗೂ ಹಠ ಮಾಡಿ ಹೆಂಗೋ ಕುಡಿಸ್ದೆ. ನೆಕ್ಸ್ಟ್ ನಾನು ಗಾಡಿ ಹತ್ರ ಹೋದ್ಲು. ನನ್ನ ಗಾಡಿ ಹತ್ರ ಹೋಗಿ ಬೈಕೆಲ್ಲ ಕವರೆಲ್ಲ ತೆಗೆದು ಅಮ್ಮ ಓಡ್ಸೋಣ ಬಾ ಓಡ್ಸೋಣ ಬಾ ಅಂತಿದ್ಲು. ನೆಕ್ಸ್ಟು ನನ್ನ ಫ್ರೆಂಡ್ ಮಗಳು ರಂಗೋಲಿ ಬಿಡ್ತಾಯಿದ್ಲು. ನೆಕ್ಸ್ಟು ನಾವು ರಂಗೋಲಿ ಎಲ್ಲ ಆದಮೇಲೆ ನಮ್ಮ ಹಸ್ಬೆಂಡ್ ಯಳಂದೂರ್ಗೆ ಹೋಗಿದ್ದರು. ಮಟನ್ ಮತ್ತು ತಲೆಕಾಲು ತರ್ತೀನಿ ಅಂದ್ಬಿಟ್ಟು ಹೋಗಿದ್ರು, ತೊಗೊಂಡು ಬಂದರು.
ನಾನು ಕೊತ್ತೀನ, ನಾನು ಹುಚ್ಚಾನ, ನಾನು ರೌಡಿನ.
ಆ್ಯಂಡ್ ಕಾಲು ಸೂಪ್ ತಂದಿದ್ದರು. ಅವ್ರು ಸಂಡೇ ಮಿಸ್ ಮಾಡೋದಿಲ್ಲ ಕಾಲು ಸೂಪ್ನ. ಸಂಡೇ ಮಿಸ್ಸೇ ಇಲ್ಲ ಕಾಲು ಸೂಪ್ ನಮಗೆ. ನಾನು ಮಾರ್ನಿಂಗ್ ಸಂಡೇ ಕಾಲು ಸೂಪ್ನ ಕುಡಿದು ನೆಕ್ಸ್ಟ್ ನಮ್ಮ ಕೆಲಸ ಇದ್ದೇ ಇರುತ್ತಲ್ಲ, ಈ ಮನೆ ಕೆಲಸ ಸ್ಟಾರ್ಟ್ ಮಾಡಿದೆ. ಮನೆ ಕೆಲಸನ
ಏ ಅಣ್ಣ, ನೀವು ವಿಡಿಯೋ ಮಾಡ್ತಾರ, ಮಮ್ಮಿ ಬೈಲತ್ತಾರ ಮತ್ ನೋಡ್ರಿ, ನಮ್ಮ ಮಮ್ಮಿಗೆ ಹೋಗ್ತೀನಿ ನೋಡ್ರಿ.
ಕಸ ಗುಡಿಸೋದು, ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದು, ಕಸ ಗುಡಿಸೋದು, ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದು, ಇದೇ ಇದು ಬಿಟ್ಟರೆ ಹೆಣ್ಮಕ್ಳಿಗೆ ಇನ್ಯಾವ ಕೆಲಸನೂ ಇರಲ್ಲ ಮನೇಲಿ. ಆಮೇಲೆ ಪೂಜೆ ಎಲ್ಲ ಮಾಡೋದು. ಏನು ಹೇಳಿ, ಈ ಕಸ ಕ್ಲೀನ್ ಮಾಡೋದಿದೆಯಲ್ಲ, ಸ್ವಲ್ಪ ರಿಸ್ಕಿ ಕೆಲಸನೇ. ಮನೆ ಕ್ಲೀನ್ ಮಾಡು, ಬಟ್ಟೆ ಒಗಿ, ಅಡುಗೆ ಮಾಡು, ಊಟ ಮಾಡು, ಮಾರ್ನಿಂಗ್ ರೊಟೀನ್ ಅದೇ ಆಗಿರುತ್ತೆ. ಕ್ಲೀನಾಗಿ ಕಸ ಎಲ್ಲ ಗುಡಿಸಾಯಿತು. ನೀಟಾಗಿ ಎಲ್ಲ ಕಸ ಎಲ್ಲ ಗುಡ್ಸಾದ್ಮೇಲೆ ಹೊರ್ಗಡೆ ಎಲ್ಲ ಕಸ ಎಲ್ಲ ನೀಟಾಗಿ ಗುಡಿಸ್ದೆ. ಹೊರ್ಗಡೆ ಹೋದರೆ ನನ್ನ ಮಗಳು ಬಂದ್ಬಿಟ್ಟಿದ್ದಾಳೆ, ಅಮ್ಮ ನಾನು ಕಸ ಹೊಡಿತೀನಿ ಕೊಡು ಅಂತ. ಏನು ಕೇಳ್ತೀರಿ ಕ್ವಾಟ್ಲೆಗಳನ್ನ, ಒಂದೊಂದಲ್ಲ ಅಣ್ಣ ಒಂದೊಂದಲ್ಲ ಈ ಕ್ವಾಟ್ಲೆಗಳು. ಓಡ್ಸಮ್ಮ ನೀನೇ ಗುಡಿಸು, ನಾನು ರೆಸ್ಟಲ್ಲಿರ್ತೀನಿ ಅಂದ್ಬಿಟ್ಟು ಹೋದೆ. ಅವಳೇ ನೆಕ್ಸ್ಟು ಗೂಡ್ಸಿರೋ ಮನೇನ ಒರೆಸ್ದೇ ಇದ್ದರೆ ಹೆಂಗೆ? ಮನೆಯನ್ನೆಲ್ಲ ನೀಟಾಗಿ ಒರೆಸಿ ಈ ಕೆಲಸದ ಮಧ್ಯೆ ಪೋಸ್ ಬೇರೆ ಕೊಡೋದು ನಾನು. ನೀಟಾಗಿ ಮನೆಯನ್ನೆಲ್ಲ ಒರೆಸಿ, ಏನು ಹೇಳಿ, ಮನೆ ನೀಟಾಗಿದ್ದರೆ ಮನಸ್ಸು ಶುದ್ಧವಾಗಿರುತ್ತೆ ಅಂತ ನಾನು ನಂಬಿರ್ತೀನಿ. ಅದಕ್ಕೋಸ್ಕರ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು.
ಟೂ ಎಕ್ಸಲ್ಲಿ ಹಾಕ್ಬಿಟ್ಟಿದ್ದೀನಿ, ಚೆನ್ನಾಗಾಗಲಿ ಅಂತ. ಸ್ವಲ್ಪ ಬೇಗ ಬೇಗ ಆಗಲಿ, ಅದರಲ್ಲಾದರೂ ಬೇಗ ಬೇಗ ಆಗಲಿ ಅಂತ ಟೂ ಎಕ್ಸಲ್ಲಿ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ನೀರು, ಗಿಡಗಳಿಗೆ ನೀರು ಹಾಕೋದೊಂದು ರೊಟೀನ್ ಆಗಿಬಿಟ್ಟಿರುತ್ತೆ ನಮಗೆ. ಯಾಕೆಂದರೆ ಗಿಡಗಳಿದ್ರೇ ಮನಸ್ಸು ಶುದ್ಧವಾಗಿರುತ್ತೆ. ಶುದ್ಧ ಗಾಳಿ, ಶುದ್ಧ ವಾತಾವರಣಕ್ಕೆ ಮನೆ ಮನೆಯಲ್ಲಿ ಮಳೆ ಮನೆ ಗಿಡಗಳು, ಮರ ಗಿಡಗಳಿರಬೇಕು.
ಈ ವಾತಾವರಣದಿಂದ ನನ್ನ ತಲೆ ಕೆಟ್ಟೋಗಿದೆ. ಎಲ್ಲರೂ ದೂರ ಹೋಗಿದ್ದು ಬರಬೇಕು ಅನ್ಸಿದೆ. ಪ್ರಯಾಣಕ್ಕೆಲ್ಲ ಸಿದ್ಧಪಡಿಸು.
ಎಲ್ಲಿಗೆ ಹೋಗೋದು ಸರ್?
ತೀರ್ಮಾನ ಇಲ್ಲ.
ನಮ್ಮಲ್ಲಂತೂ ಸುತ್ತ ಮರ
ಯಾವಾಗ ಹೊರಡೋದು ಸರ್?
ಈಗಲೇ, ಈ ಕ್ಷಣವೇ ಬೈ ಕಾರ್.
ಗಿಡಗಳಿದೆ. ನೆಕ್ಸ್ಟು ನನ್ನ ಮಗಳ ಬಟ್ಟೆಗಳಿದ್ವು, ಒಂದಿಷ್ಟು ಸ್ವೆಟರು ಬಟ್ಟೆಗಳೆಲ್ಲ ಇದ್ವು, ಎಲ್ಲನೂ ವಾಶ್ ಮಾಡಿ ಎಲ್ಲನೂ ಒಣಗಾಕ್ದೆ. ಎಲ್ಲನೂ ಒಣಗಾಕ್ಬಿಟ್ಟು ಒಂದೊಂದಾಗಿ ಒಂದೊಂದಾಗಿ ಒಣಗಾಕ್ತಾಯಿದ್ದೆ. ದಿನ ಈ ಬಟ್ಟೆಗಳದ್ದೇ ಒಂದು ಕತೆ. ನಂದು ಯಾರ್ದು ಇಲ್ದಿದ್ರು ನನ್ನ ಮಗಳದಂತೂ ಎರಡು ಮೂರು ಜೊತೆ ಇದ್ದೇ ಇರುತ್ತೆ. ಏಕೆಂದರೆ ದಿನಕ್ಕೆ ಒಂದು ಹತ್ತು ಸಾರಿ ಅದು ಹತ್ತು ಸಾರಿ ಬಟ್ಟೆ ಚೇಂಜ್ ಮಾಡಿಸ್ತೀನಿ ಅವಳಿಗೆ. ಅದಕ್ಕೆ ಅವಳೇ ನಮ್ಮ ಥರ ತಿರ್ಗಾಡ್ತಾಳೆ, ಮಣ್ಣಲ್ಲೆಲ್ಲ ಆಡ್ತಾಳೆ. ಅದಕ್ಕೋಸ್ಕರ ಅವಳಿಗೆ ದಿನ ಡೈಲಿ ನಾಲ್ಕೈದು ಜೊತೆ ಬಟ್ಟೆ ಬಿಚ್ಚಾಕ್ತಾನೆ ಇರ್ತಾಳೆ. ಆ ಬಟ್ಟೆಗಳೆಲ್ಲ ಒಗೆದಾದ್ಮೇಲೆ ನೀಟಾಗಿ ಒಣಗಾಕ್ಬೇಕು. ಎಲ್ಲಿ ಸೂರ್ಯನ ಬಿಸಿಲು ಬರುತ್ತೆ ಅಲ್ಲಿ ನೋಡಿ, ನಮಗೆ ಯಾವುದೇ ಫೇಸ್ ಕ್ರೀಮ್, ಸಿನ್ ಕ್ರೀಮ್ ಯಾವುದೂ ಇರಲ್ಲ. ಆಮೇಲೆ ಗೆಟ್ ರೆಡಿ ಟು ರೆಡಿ ಆದಮೇಲೆ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಅವಳು ಮಡಗಿ ಮಲಗಿಬಿಟ್ಟಿದ್ಲು. ನೋಡಿ, ನಮ್ಮ ಕೆಲಸ ಮುಗಿಯಂಟ ಹನ್ನೆರಡು ಗಂಟೆ ಆಗಿತ್ತು. ಫೇಸ್ ವಾಶ್ ಮಾಡಿಕೊಂಡು ರೆಡಿಯಾಗಿ, ನಮ್ಮದೇನು simple makeup, only Lakme powder ಹಾಕೋದು, ರೆಡಿ ಆಗೋದು. ರೆಡಿ ಆಗಿಬಿಟ್ಟು ಇವತ್ತು ನಮ್ಮ ಅಮ್ಮ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೆ. ಗೆಟ್ ರೆಡಿ ಟು ಅಡುಗೆ ತಂದಿದ್ರಲ್ಲ ಮಟನ್ ಮತ್ತು ತಲೆ ಮಾಂಸ, ಅದನ್ನ ರೆಡಿ ಮಾಡೋಣ ಹೇಗೆ ಅಂತ ಅದನ್ನು ನೆಕ್ಸ್ಟ್.